ಇನ್ನೊಂದು ಅಲ್ಲಮನ ವಚನವನ್ನು ಗಮನಿಸೋಣ ಅಂತ. ಮಿಂದು ದೇವರ ಪೂಜಿಸಿಹೆನೆಂಬ ಸಂದೇಹಿ ಮಾನವ ನೀ ಕೇಳ, ಮೀಯದೆ ಮೀನು ಮೀಯದೆ ಮೊಸಳೆ ತಾಮಿಂದು ತನ್ನ ಮೀಯದ ನಕ್ಕರ, ಈ ಬೆಡಗಿನ ಮಾತ ಮೆಚ್ಚುವನೇ ನಮ್ಮ ಗುಹೇಶ್ವರ. ನೋಡಿ, ಈ ಇಡೀ ವಚನದ ಅರ್ಥ ಒಂದು ಸಾಲಿನಲ್ಲಿ ಮಾತ್ರ ಇದೆ. ಮ್ಯಾಲಿನ ಎರಡು ಸಾಲುಗಳು ವಿವರಿಸಿ ಹೇಳಬೇಕಾಗಿಲ್ಲ ಸಹಜವಾಗಿ. ಮಿಂದು ದೇವರ ಪೂಜಿಸೇನೆಂಬುವ ಸಂದೇಹ ಮಾನವ. ಮಿಂದು ಅಂದರೆ ಸ್ನಾನ ಮಾಡೋದು, ನೀರನ್ನು ತೆಗೆದುಕೊಂಡು ಸ್ನಾನ ಮಾಡ್ತಕ್ಕಂಥದ್ದು. ಸ್ನಾನ ಮಾಡಬೇಕು ಮನುಷ್ಯರು. ಹುಟ್ಟಿ ಜೀವ ಜಗತ್ತು ಉದಯವಾದ ಅನೇಕ ಕಾಲ ಸಂದೊಡನೆ ಮನುಷ್ಯರು ತಮ್ಮ ಶರೀರಕ್ಕಾಗಿ ಏನೆಲ್ಲವನ್ನು ರೂಢಿಸಿಕೊಂಡು ಬಂದರು. ಹಾಗೆ ಶರೀರ ಹೊಲಸಾದಾಗ ಅದನ್ನು ತಿಕ್ಕಿ ತೊಳೆದು ಸ್ವಚ್ಛ ಮಾಡಿಕೊಳ್ತಕ್ಕಂಥದ್ದು ಬಹಿರಂಗ ಶುದ್ಧಿ. ನವರಂಧ್ರಗಳಿಂದ ಹೊಲಸು ಸುರಿತದೆ, ಅದು ಶುದ್ಧಿ ಮಾಡ್ತಾ ಇರಬೇಕು ಆಗಾಗ ಮನುಷ್ಯರು. ಕಣ್ಣಲ್ಲಿ ಪಿಚ್ಚು ಬರ್ತದೆ, ಮೂಗಿನಲ್ಲಿ ಸಿಂಬಳ ಬರ್ತದೆ, ಕಿವಿಯಲ್ಲಿ ಗೂಬಿ ಬರ್ತದೆ, ಮಲಮೂತ್ರ ವಿಸರ್ಜನೆ ಮಾಡ್ತೇವೆ, ಚರ್ಮ ಬೆವರನ್ನು ಸುರಿಸ್ತದೆ, ಹೊಲಸಾಗ್ತದೆ ಶರೀರ. ಅದನ್ನು ಸ್ವಚ್ಛ ಇಟ್ಕೊಳ್ಬೇಕಾಗಿರ್ತಕ್ಕಂಥದ್ದು ಕೂಡ ಮನುಷ್ಯರ ನೈಸರ್ಗಿಕವಾದ ಒಂದು ಕ್ರಿಯೆನೇ ಅದು. ಅದನ್ನು ರೂಢಿಸಿಕೊಂಡಿದ್ದೇವೆ. ಅದಕ್ಕೊಂದು ಸಾಂಸ್ಕೃತಿಕವಾದ ಪರಿವೇಶವನ್ನು ನಿರ್ಮಾಣ ಮಾಡಿಕೊಂಡಿದ್ದೇವೆ ನಾವು. ಸ್ನಾನ ಮಾಡಬೇಕು, ಮೊದಲು ಎಲ್ಲ ಕೈ, ಕಣ್ಣು, ಕಿವಿ, ಮೂಗು, ಬಾಯಿ ತೊಳ್ಕೊಳ್ಬೇಕು, ಶುದ್ಧವಾಗಿ ಇಟ್ಕೊಳ್ಬೇಕು. ಯಾಕೆಂದರೆ ಹೀಗೆ ಇಟ್ಕೊಳ್ಳದೇ ಇದ್ದರೆ ಆ ಶರೀರ, ನಿಮ್ಮನ್ನು ಹೊತ್ತುಕೊಂಡ ಶರೀರ, ಪ್ರಾಣವನ್ನು ಚಲನೆಗೊಳಿಸುವಂತಹ ಶರೀರ ನಿಮಗೆ ನೋವನ್ನುಂಟು ಮಾಡ್ತದೆ. ನವೆ ಇರ್ತದೆ, ತುರಿಕೆ ಬರ್ತದೆ, ಇನ್ಫೆಕ್ಷನ್ ಆಗ್ತದೆ, ಕೆಮ್ಮು ಬರ್ತದೆ, ಏನೆಲ್ಲವೂ ಆಗ್ತದೆ. ಅದೆಲ್ಲ ಆಗಬಾರ್ದು ಅಂದರೆ ಸ್ವಚ್ಛ ಇಟ್ಕೊಳ್ಬೇಕು. ಸ್ನಾನ ಅನ್ನುವಂಥದ್ದು ಅದು ಬರ್ತಾ ಬರ್ತಾ ಸ್ನಾನ ಅನ್ನುವಂಥದ್ದು ಒಂದು ಧಾರ್ಮಿಕ ಅಂಶವಾಗಿ, ಸ್ನಾನ ಮಾಡುವುದೇ ಒಂದು ಪರಮ ಸಾಧನವಾಗಿ ಮಾಡಿಕೊಂಡು ಬಂದಿರತಕ್ಕಂಥ ಸಮಾಜನ ಒಂದು ಕಡೆ ಇದೆ. ಸ್ನಾನ ಮಾಡಬೇಕು, ಸ್ನಾನ ಸಂಧ್ಯಾ ವಂದನೆ ಅಂತ ಕರೀತಾರೆ ನೋಡ್ರಿ. ಸ್ನಾನ ಸಂಧ್ಯಾ ವಂದನೆ ಇತ್ಯಾದಿಗಳು ಅಂತಲೇ ಹೇಳ್ತಾರೆ. ಪೂಜೆ ಮಾಡೋದಕ್ಕಿಂತ ಮುಂಚೆ ಸ್ನಾನ ಮಾಡಬೇಕು. ಯಾರು ಇದನ್ನು ಮಾಡೋರು? ಪೂಜೆ ಮಾಡೋರಿಗೆ ಇದು ಭಾಳ ಅವಶ್ಯ. ಯಾವ ಪೂಜೆ ಮಾಡೋರು? ಸ್ಥಾವರ ಪೂಜೆಗಳನ್ನು ಮಾಡೋರು ಅವರು. ದೇವಸ್ಥಾನಗಳಲ್ಲಿ ಪೂಜೆ ಮಾಡೋರು, ಮನೆಯ ಜಗಲಿ ಮೇಲೆ ಪೂಜೆ ಮಾಡೋರು, ಮತ್ತೊಬ್ಬರಿಗಾಗಿ ಪೂಜೆ ಮಾಡೋರು, ಈ ಪೂಜೆ ಮಾಡ್ತಕ್ಕಂಥವ್ರು. ಅಥವಾ ಸಂಧ್ಯಾ ವಂದನೆ ಮಾಡಬೇಕು ಅಂತಂದರೆ ಹೋಗಿ ಪೂಜೆ ಮಾಡ್ಕೊಂಡು ಬರಬೇಕು. ದಿನಕ್ಕೆ 2 ಸರಿ ಪೂಜೆ, ದಿನಕ್ಕೆ 3 ಸರ್ತಿ ಪೂಜೆ. ಈ ಸ್ನಾನ ಮಾಡಿಕೊಳ್ತಕ್ಕಂಥದ್ದು, ಈ ಸ್ನಾನ ಮಾಡ್ತಕ್ಕಂಥದ್ದು ಒಂದು ಮೌಲ್ಯ ಆಗಿಬಿಡ್ತು. ಯಾವುದು ಜೀವನ ಅವಶ್ಯವೋ ಮೌಲ್ಯದಕ್ಕಿಂತ ಹೆಚ್ಚು ಅದೊಂದು ಮೌಢ್ಯ ಆಗಿಬಿಡ್ತು.
ಮೌಲ್ಯ ಆದರೆ ತೊಂದರೆ ಇಲ್ಲ, ಅವಶ್ಯ ಅದು. ಬಹಿರಂಗ ಶುದ್ಧಿ, ವಚನಕಾರರು ಹೇಳಿದ್ದು ಬಹಿರಂಗ ಶುದ್ಧಿ ಭಾಳ ಮುಖ್ಯ. ಬಹಿರಂಗ ಶುದ್ಧಿ, ಅಂತರಂಗ ಶುದ್ಧಿ ಪರಸ್ಪರ ಪೂರಕ ಮತ್ತು ಪ್ರೇರಕ. ಆದರೆ ಬಹಿರಂಗ ಶುದ್ಧಿ ಒಂದೇ ಶ್ರೇಷ್ಠೀಕರಿಸಿ, ಬಹಿರಂಗ ಶುದ್ಧಿ ಒಂದೇ ಮಹತ್ವೀಕರಿಸಿ, ವೈಭವೀಕರಿಸಿ, ಅಂತರಂಗ ಶುದ್ಧಿಯ ಕಡೆ ಲಕ್ಷ್ಯವೇ ಕೊಡದೇ ಇರತಕ್ಕಂಥ ಸಮಾಜ ವ್ಯವಸ್ಥೆಯನ್ನು ಧಿಕ್ಕರಿಸಿದ್ರು ಅವರು. ಮೀಯುವುದೇ ಒಂದು ಮೌಲ್ಯ ಅನ್ನೋದಾದರೆ, ಮೀಯುವುದೇ ಸನ್ಮಾರ್ಗಕ್ಕೆ ದಾರಿ ಅನ್ನೋದಾದರೆ, ಮೀನು ದಿನ ನೀರಲ್ಲೇ ಇರ್ತದೆ. ನೀರು ಮೈ ಮ್ಯಾಗ ಹಾಕೋಬೇಕಲ್ಲ, ಅದು ನೀರಲ್ಲೇ ಇರ್ತದೆ. ಹಾಗಾದರೆ ಅದಕ್ಕೆ ಮುಕ್ತಿ ಸಿಗ್ತದಾ? ಮೊಸಳೆ ಅದು ನೀರಲ್ಲೇ ಇರ್ತದೆ. ಸಂದೇಹಿ ಮಾನವ ನೀ ಕೇಳ, ದೇವ್ರನ್ನ ಪೂಜೆ ಮಾಡಲಿಕ್ಕೆ ಸ್ನಾನನೇ ಮಾಡಬೇಕು, ಮಡಿಬಟ್ಟೆ ಉಟ್ಕೋಬೇಕು, ಇವೆಲ್ಲ ಏನಿಲ್ಲ. ಮಿಂದು ದೇವರ ಪೂಜಿಸಿ ಹೆನೆಂಬ ಅಲ್ರಯ್ಯ. ಮೊದಲೇ ಮಾತು ಪೂಜೆ ಅಂದರು ಏನು ಅನ್ನೋದ್ರಲ್ಲಿ ಭಾಳ ವಚನಗಳಲ್ಲಿ ಹೇಳಿದ್ದಾರೆ ಅವರು. ಇಲ್ಲ, ನಾವು ಸ್ನಾನ ಮಾಡಿನೇ ಪೂಜೆ ಮಾಡ್ತೀವಿ. ಈ ಒಬ್ಬ ಒಕ್ಕಲಿಗ, ಒಬ್ಬ ಕೂಲಿ ಕಾರ್ಮಿಕ, ಒಬ್ಬ ದುಡಿಯುವ ವ್ಯಕ್ತಿ, ಅವನಿಗೆ ಸಮಯ ಸಿಕ್ಕಾಗ ಸ್ನಾನ ಮಾಡ್ತಾನೆ. ದಿನ ಮುಂಜಾನೆ ಎದ್ದು ಸ್ನಾನ ಮಾಡಬೇಕು ಅಂತ. ನೀರು ಎಲ್ಲಿ ಸಿಗ್ತದೆ ಅಲ್ಲಿ ಸ್ನಾನ ಒಂದು ಮೌಲ್ಯ. ಅರಬಸ್ಥಾನದಲ್ಲಿ ವಾರಕ್ಕೊಮ್ಮೆ ಸ್ನಾನ ಮಾಡಬೇಕು ಅವರು, ಅದು ಅಲ್ಲಿ ಅವರಿಗೆ ಮೌಲ್ಯ. ಅದು ಯಾವುದೇ ಒಂದು ಧಾರ್ಮಿಕ ಆಚರಣೆಗಳು, ಯಾವುದೇ ಒಂದು ನೈತಿಕ ಆಚರಣೆಗಳು, ನೈಷ್ಠಿಕ ಆಚರಣೆಗಳು, ಆ ಭಾಗದ ಭೂಗೋಳ, ಅಲ್ಲಿ ಪರಿಸರ, ಅದಲ್ಲ ಅಲ್ಲಿಯ ಜನರ ಜೀವನದ ವಿನ್ಯಾಸ, ಜೀವನ ವಿಧಾನಗಳನ್ನು ಅವಲಂಬಿಸಿ ಅಭಿವೃದ್ಧಿಪಡಿಸಲಾಗಿರ್ತದೆ. ಅಲ್ಲಿ ನೀರು ಸಿಗದ ಪ್ರದೇಶಗಳಲ್ಲಿ ಅವರು ಜುಮ್ಮಕ್ ಜುಮ್ಮ ನಾನ ವಾರಕ್ಕೊಮ್ಮೆ ಸ್ನಾನ ಮಾಡಿದರು ಸಾಕು, ನೀರೇ ಸಿಗಲ್ಲ ಅಲ್ಲಿ. ಮತ್ತು ಹಿಮ ಬೀಳುವ 24 ತಾಸೇ ಹಿಮದ ಗಡ್ಡೆ ನಡುವೆ ಬದುಕುವಂಥ ಜನ, ಅವರಿಗೆ ಸ್ನಾನದ ಅವಶ್ಯಕತೆಯೇ ಬೀಳೋದಿಲ್ಲ. ಅವರಿಗೆ ಒಂದು ಸಲ ಬಟ್ಟೆ ಕಳೆದು ಬಿಟ್ಟರೆ ತರಗುಟ್ಟು ಹೋಗ್ತಾರೆ ಅವರು, ಹೌದಲ್ಲ? ಇಂಥ ದಪ್ಪ ಉಣ್ಣೆಯ ವಸ್ತ್ರ ಧರಿಸಿನೇ ಬದುಕಬೇಕು ಅವರು, ಹೌದಲ್ಲ? ಈ ಸ್ನಾನ ಮಾಡುವಂತಹದೇ ಒಂದು ದೊಡ್ಡ ಮೌಲ್ಯ, ಅದೇ ಒಂದು ದೊಡ್ಡ ನೀತಿ ನಿಯಮ ಆಗಿರುವಂಥದ್ದು. ಎಲ್ಲಿ ಎಲ್ಲಿ ಉಷ್ಣತೆ ಜಾಸ್ತಿ ಇದೆಯೋ, ಸೂರ್ಯನ ಕಿರಣಗಳು ನೇರವಾಗಿ ನಮಗೆ ತಲುಪ್ತಾವೆಯೋ, ಇಂಥ ಏಷ್ಯಾದಂಥ, ಭಾರತದಂಥ ಈ ಕಂಟ್ರಿಗಳಲ್ಲೇ ಇದರದ್ದು ಆಚರಣೆ ರೂಢಿ ಹೆಚ್ಚಿರೋದನ್ನು ನಾವು ನೋಡ್ತೇವೆ. ಅದನ್ನು ಕೂಡ ನೀವು ಸನ್ಮಾರ್ಗಕ್ಕೆ ತಳಕಾಕ್ತೀರಿ, ಇದಕ್ಕೆ ತಳಕಾಕ್ತೀರಿ ಅಂದರೆ ಇದು ಎಂಥ ಮೂರ್ಖರಿದ್ದೀರಿ? ನಿಮ್ಗೆ ಯಾಕೆ ವಸ್ತುಸ್ಥಿತಿ ಅರ್ಥ ಆಗೋದಿಲ್ಲ? ಯಾಕೆ ನಿಮಗೆ ಜಗತ್ತಿನ ಬಗ್ಗೆ ಒಂದು ಸರಿಯಾದ, ಅಂದರೆ ನೀವು ತಿಳ್ಕೊಂಡಿರ್ತಕ್ಕಂಥ ತಪ್ಪುಗಳಿವೆಯಲ್ಲ, ಆ ತಪ್ಪುಗಳ ಮೂಲಕ ಇಷ್ಟೆಲ್ಲ ಹೈರಾಣ ಆಗ್ತಾ ಇದ್ದೀರಿ. ನಿಮಗೆ ಜೀವ ಜಗತ್ತಿನ ಬಗ್ಗೆ, ನಿಮ್ಮ ಸುತ್ತಲಿನ ಪರಿಸರದ ಬಗ್ಗೆ ಒಂದು ಸರಿಯಾದ ತಿಳುವಳಿಕೆ ಬೇಕು. ತಪ್ಪು ತಿಳುವಳಿಕೆಯನ್ನು ಜಮಾ ಮಾಡ್ಕೊಂಡ್ಬಿಟ್ಟಿರಿ ನೀವು. ಆ ತಪ್ಪು ತಿಳುವಳಿಕೆಯನ್ನು ಮೊದಲು ಇದನ್ನು ಬರ್ಕ್ರಿ, ಬರ್ಕ್ ಖಾಲಿ ಮಾಡಿರಿ. ನಿಮ್ಮ ಒಳಗೆ ತುಂಬಿಕೊಂಡಿರ್ತಕ್ಕಂಥ ಕಸ ಇದೆಯಲ್ಲ, ಅಂದರೆ ತಪ್ಪು ತಿಳುವಳಿಕೆ. ಆ ತಪ್ಪು ತಿಳುವಳಿಕೆ ಏನಿದೆ ಅಂದರೆ, ದೇವ್ರ ಪೂಜೆ ಮಾಡಬೇಕು ಅಂತಂದರೆ ನಾವು ಸ್ನಾನನೇ ಮಾಡಬೇಕು ಅಂತ ಯಾರು ಹೇಳಿದ್ದಾರೆ ನಿಮಗೆ? ಮೀನು ನೀರಲ್ಲೇ ಇರ್ತದೆ, ಮೊಸಳೆ ನೀರಲ್ಲಿ ಇರ್ತದೆ. ಹೌದು, ತಾಮಿಂದು ತನ್ನ ಮೀಯದ ನಕ್ಕ. ನೋಡಿ, ತಾಮಿಂದು ನೀ ಸ್ನಾನ ಮಾಡ್ಕೊಂಡು, ಆದರೆ ನಿನಗೆ ಸ್ನಾನ ಆಗಲಿಲ್ಲಲ್ಲ. ತನ್ನ ಮೀಯದ ನಕ್ಕ, ತನ್ನನ್ನೇ ಮೀಯಿಸಿಕೊಳ್ಳಬೇಕು, ತಾನು ಮೀಯುವುದಲ್ಲ, ತನ್ನನ್ನೇ ಮೀಯಿಸಿಕೊಳ್ಳೋದು ಅಂದರೆ ಏನರ್ಥ? ಮೀಯಿಸೋದಂದ್ರೆ ಏನ್ರಿ? ಹೊಲಸನ್ನು ತೊಳೆದು ಸ್ವಚ್ಛ ಮಾಡೋದು, ಅಂಟಿಕೊಂಡಿರ್ತಕ್ಕಂಥ ಮೈಲಿಗೆಯನ್ನು ಕಳೆಯೋದಂಥದ್ದು, ಹೌದಲ್ಲ? ಹಾಗಾದರೆ ಮೈಲಿಗೆ ಅಂಟಿರತಕ್ಕಂಥದ್ದು ಬರೇ ಶರೀರಕ್ಕಲ್ಲ, ಮನಸ್ಸಿಗೂ ಅಂಟಿದೆ, ನಿಮ್ಮ ಪ್ರಜ್ಞೆಗೂ ಅಂಟಿದೆ. ಹೊರಗಿನ ಶರೀರ ಭಾಳ ತೊಳ್ಕೊಂಡು ಬಿಟ್ಟು ನೀನು ಸಾಬೂನು ಹಚ್ಚಿ ತಿಕ್ಕಿ ತಿಕ್ಕಿ ಉಜ್ಜಿ ಉಜ್ಜಿ ತೊಳೆದಿ, ಸುವಾಸನೆಯಾಗಿ ಬಂದಿ ನೀನು. ಆದರೆ ಒಳಗಿನ ಹೊಲಸಿದೆಯಲ್ಲ, ಅದನ್ನು ತೊಳ್ಕೊಬೇಕಲ್ಲ. ತನ್ನ ಮೀಯದ ನಕ್ಕ ನೋಡಿ, ಭಾಳ ಮುಖ್ಯ. ಇದನ್ನ ಮ್ಯಾಲಿಷ್ಟು ಸರಳದೆ. ಈ ಬೆಡಗಿನ ಮಾತು ಅಂತನಲ್ಲ, ಬೆಡಗು ಅಂದರೆ ಗೂಢವಾದ ಅರ್ಥವುಳ್ಳದ್ದು ಅಂತ. ಬೆಡಗು ಅಂದರೆ ಒಂಚೂರು ನಿಮ್ಮ ತಿಳುವಳಿಕೆಯನ್ನು ಇನ್ನೂ ಸ್ವಲ್ಪ ಮನಸ್ಸು ಮುಂದೆ ಹೋಗಬೇಕು ಅಂತ. ಈ ಬೆಡಗಿನ ಮಾತು ಅಂದರೆ ಇದು ಆಳವಾದ ಅರ್ಥ. ಇಲ್ಲಿ ವಾಚಾರ್ಥ ಲಕ್ಷ್ಯಾರ್ಥಕ್ಕಿಂತ ಇಲ್ಲಿಂದ ಧ್ವನ್ಯಾರ್ಥ ಇದೆ, ಇಲ್ಲೊಂದು ಆಳವಾದ ಅರ್ಥ ಇದೆ. ಇನ್ನೊಂಚೂರು ಮುಂದಕ್ಕೆ ಹೋಗ್ಬೇಕು ನೀನು. ಶಬ್ದಶಃ ಅರ್ಥಕ್ಕಿಂತ, ಯಾಕೆ ಅರ್ಥ ಅನ್ನೋದು ಶಬ್ದಗಳಿಗಿರೋದಿಲ್ಲ, ನಾವು ಕಲ್ಪಿಸಿಕೊಂಡದ್ದು. ಶಬ್ದಗಳಿಗೆ ಅರ್ಥ ಇರುವುದಿಲ್ಲ. ಅರ್ಥ ಎಲ್ಲಿರ್ತದೆ? ಅದು ಶಬ್ದ ತತ್ವ. ಭಾಷಾಶಾಸ್ತ್ರದಲ್ಲಿ ಭಾಳ ದೊಡ್ಡ ಫಿಲಾಸಫಿಕಲ್ ಕಾಣಿಕೆ ಅದು, ಒಂದು ದಾರ್ಶನಿಕ ಕಾಣಿಕೆ ಅದು. ಶಬ್ದ ಎಲ್ಲಿದೆ? ಶಬ್ದವೇ ಬ್ರಹ್ಮ, ಜಗತ್ತು ಶಬ್ದಮಯ. ಶಬ್ದ ಅನ್ನೋದು ಭಾಷೆ ಬಗೆಗಿನ ವಿಸ್ತಾರ ಆಗ್ತಾ ಹೋಗಿ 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 ಅದು ಅಧ್ಯಾತ್ಮದ ಪರಿಧಿಗೆ ಸೇರಿಕೊಂಡು ಸಾಕ್ಷಾತ್ಕಾರದ ಹಂತ ಮತ್ತು ಜಗತ್ತಿನ ತಿಳುವಳಿಕೆಯ ಮೂಲ ಮತ್ತು ಚೂಲ ಅನ್ನುವಷ್ಟರ ಮಟ್ಟಿಗೆ ತಾತ್ವಿಕ ಎತ್ತರಕ್ಕೆ ಹೋಗಿರ್ತಕ್ಕಂಥ ಒಂದು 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 ವಿನ್ಯಾಸ ಇದೆ, ಎತ್ತರಕ್ಕೆ ಹೋಗಿರುವಂಥ ಒಂದು ಉಪಕ್ರಮ ಇದೆ. ಆದರೆ ಇಲ್ಲಿ ಬೆಡಗು ಅನ್ನುವುದನ್ನು ನೀನು ಇನ್ನಿಷ್ಟು ಆಳವಾಗಿ ಅರ್ಥ ಮಾಡಿಕೊಳ್ಳಬೇಕಾದದ್ದು. ಈ ಬೆಡಗಿನ ಮಾತ ಮೆಚ್ಚುವನೇ ನಮ್ಮ ಗುಹೇಶ್ವರ. ಇಷ್ಟು ಗೊತ್ತಾಗೋದಿಲ್ಲ. ಒಂದು ಸರಳ ಮಾತು. ಬೆಡಗು ಅಂದರೆ ಸೌಂದರ್ಯ ಅಂತಲೂ ಅರ್ಥ ರೀ, ಸುಂದರವಾದದ್ದು ಅಂತಲೂ ಅರ್ಥ ಅಂಥೇಳಿ. ಅದನ್ನೇ ಅನೇಕ ಸಲ ಅಲ್ಲಮ ಬೆರಗು ಅಂತಲೂ ಕೂಡ ಕರೆದಿದ್ದಾನೆ. ಆಶ್ಚರ್ಯಜನಕವಾದ ಮಾತು. ಏನು ಆಶ್ಚರ್ಯವಾದದ್ದು? ಸ್ವಚ್ಛ ಆಗಬೇಕು, ಸ್ವಚ್ಛ ಆಗಬೇಕು ಅಂದರೆ ಈ ಜನ ಹೊರಗಿನ ಸ್ವಚ್ಛತೆನೇ ನೋಡಿದ್ರು, ಒಳಗಿನ ಸ್ವಚ್ಛತೆ ಬಗ್ಗೆ ಇವರು ಗಮನನೇ ಹರಿಸ್ತಾ ಇಲ್ಲ. ಇದೆಂಥ ಆಶ್ಚರ್ಯದ ಮಾತು ಅಂತ. ಯಾವುದನ್ನು ತೊಳಿಬೇಕೋ ಅದನ್ನು ತೊಳಿಲಿಲ್ಲ, ಯಾವುದನ್ನು ಯಾವುದನ್ನು ಒಂದು ಸಲ ತೊಳೆಯದೇ ಇದ್ದರೆ ಏನು ತಪ್ಪಾಗೋದಿಲ್ವೋ ಅದನ್ನು ಮಾತ್ರ ತೊಳೆದದ್ದೇ ತೊಳೆದು ತೊಳೆದದ್ದೇ ತೊಳೆದು ತೊಳೆದದ್ದೇ ತೊಳೆದು ಚರ್ಮ ಸೌದಿದೆ ಹೊರತು ಮನಸ್ಸಂತೂ ಶುದ್ಧವಾಗಿಲ್ಲ. ಸೊ ತನ್ನ ಮೀಯದನಕ್ಕ ತನ್ನನ್ನು ತೊಳ್ಕೊಳ್ಬೇಕು, ತನ್ನ ಒಳಗಿನ ಕಿಲ್ಬಿಷವನ್ನು ತೊಳ್ಕೊಳ್ಬೇಕು, ಅಂತರಂಗದ ಮೈಲಿಗೆಯನ್ನು ತೊಳ್ಕೊಳ್ಬೇಕು. ಎಷ್ಟು ತೊಳೆಯಲೆಮ್ಮ ಮನಸ್ಸಿನ ಮೈಲಿಗೆ ಹೋಗದಮ್ಮ, ಕೆಮ್ಮಿ ಕ್ಯಾಕರಿಸಿ ತೊಳೆದರೆ ದೇಹದ ವಾಸನೆ ಹೋಗದಮ್ಮ, ಒಂದು ತತ್ವಪದ ಇದೆ. ಮನಸ್ಸಿನ ಮೈಲಿಗೆಯನ್ನು ತೊಳಿಬೇಕು. ಅಂತರಂಗದಲ್ಲಿ ಹುದುಕಿಕೊಂಡಿರ್ತಕ್ಕಂಥ ಕಸವನ್ನು ಚೆಲ್ಲಿ ಹೊರಗೆ ಬರಬೇಕು. ಇಲ್ಲದ ಭ್ರಮೆಗಳನ್ನೇನು ಒಳಗೆ ಹಾಕ್ಕೊಂಡಿರ್ತೀವಲ್ಲ, ಇಲ್ಲ ಅದೆಲ್ಲ. ಜಾತಿ ಅನ್ನುವಂಥ ಭ್ರಮೆ ಇದೆ, ಹೆಣ್ಣು ಕನಿಷ್ಠ ಅನ್ನುವ ಭ್ರಮೆ ಇದೆ, ನಾನು ಮಾತ್ರ ಶ್ರೀಮಂತನಾಗಬೇಕು ಅನ್ನುವಂಥ ದುರಾಶೆ ಇದೆ, ನನಗಿಂತ ಶಾಣೆಯರು ಯಾರು ಇಲ್ಲ ಅನ್ನುವಂಥ ಅಹಂ ಇದೆ, ನಾನು ಹೇಳೋದನ್ನು ಮಾತ್ರ ಕೇಳಬೇಕು ಅನ್ನುವಂಥ ಧಿಮಾಕಿದೆ, ಇಲ್ಲಿ ಇರ್ತಕ್ಕಂಥದ್ದೆಲ್ಲ ನನ್ನ ಉಪಯೋಗಕ್ಕಾಗಿಯೇ ಇರ್ತಕ್ಕಂಥದ್ದು ಅನ್ನುವ ದಾಹ ಇದೆ. ಇವೆಲ್ಲವನ್ನು ತೊಳೆದು ಝಳ ಝಳ ಮಾಡಬೇಕು. ಝಳ ಝಳ ಮಾಡಿ ತಿಕ್ಕಿ ಈ ಮನಸ್ಸನ್ನೋದು ಖಾಲಿ ಮಾಡ್ಕೋಬೇಕು. ಮನಸ್ಸನ್ನೋದು ಖಾಲಿ ಮಾಡ್ಕೊಂಡ್ರಿ ಅಂದರೆ ಆವಾಗ ನಿಮಗೆ ಒಳ್ಳೇದೇನು ಬೇಕೋ ಅದನ್ನು ತುಂಬಿಕೊಳ್ಳೋಕ್ಕೆ ಸಾಧ್ಯವಾಗ್ತದೆ. ಅದಕ್ಕೆ ತನ್ನನ್ನು ಮೀಯೋದು ಹೌದಲ್ಲ, ತಾ ಮಿಂದು ತನ್ನ ಮೀಯದ ನಕ್ಕರ. ನೀನೇನೋ ಸ್ನಾನ ಮಾಡ್ದಿ, ನಿನಗೆ ಸ್ನಾನ ಮಾಡ್ಕೊಳ್ಳಿಲ್ಲಲ್ಲಯ್ಯ ಅಂದರೆ ಇದರ ಅರ್ಥ ಇಷ್ಟೇ. ಬಹಿರಂಗದ ಸ್ನಾನ ಮಾಡ್ಕೊಂಡ್ರೆ ಅದು ಸುಲಭ. ನಿಸರ್ಗದಲ್ಲಿ ಸಹಜವಾಗಿ ಹರಿಯುವಂಥ ನದಿ, ಹಳ್ಳ, ಕೊಳ್ಳ, ಬಾವಿ, ಬೋರಿಂಗ್ದ ನೀರು, ತಣ್ಣಗಿದ್ದಲ್ಲಿ ಬೆಂಕಿ ಹಚ್ಚಿ ಕಾಯಿಸಿಕೊಂಡಿರ್ತಕ್ಕಂಥ ಬಿಸಿ ನೀರು, ಭಾಳ ಶ್ರೀಮಂತರಿದ್ದರೆ ಸುಗಂಧ ದ್ರವ್ಯಗಳನ್ನು ಹಾಕಿಕೊಂಡಿರ್ತಕ್ಕಂಥ ಪನ್ನೀರು, ಅದನ್ನು ತಗೊಂಡು ಅಥವಾ ಯಾರೋ ತಯಾರು ಮಾಡಿರ್ತಕ್ಕಂಥ ಸಾಬೂನು, ಸಬಕಾರ, ಅದನ್ನು ಹಚ್ಕೊಂಡು ತಿಕ್ಕಿ ಏನೇನೋ ಈಗಂತೂ ಸ್ನಾನ ಮಾಡಲಿಕ್ಕೆ ಎಷ್ಟು ಪ್ರಕಾರದ ವಸ್ತುಗಳು ಬಂದಿವೆ ಅನ್ನೋದನ್ನು ನೋಡ್ತೀರಿ. ಅದನ್ನೆಲ್ಲ ಮಾಡಿ ಸ್ನಾನವನ್ನು ಮಾಡಿ ಹೊರಗೆ ಬಂದರೆ ವಾಹ್ ಗಮ್ ಅಂತ ಸುವಾಸನೆ ಬೀರ್ತೀರಿ. ಅದು ಸಾಲದದೆಷ್ಟು. ಹೊರಗಿನ ಮೈಲಿಗೆ ತೊಳ್ಕೊಂಡಷ್ಟು ಸರಳ ಅಲ್ಲ ಒಳಗಿನ ಮೈಲಿಗೆ ತೊಳ್ಕೊಳ್ಳೋದು. ಆ ಒಳಗಿನ ಮೈಲಿಗೆಯನ್ನು ನೀವು ತನ್ನ ಮೀಯದ ನಕ್ಕ, ತನ್ನ ಅಂತರಂಗವನ್ನು ತೊಳ್ಕೊಂಡ್ರೆ ಇದು ನಿಜವಾದಂತಹ ಸ್ವಚ್ಛತೆ, ಇದು ಶುದ್ಧಿ. ಸೊ ಇದೊಂದು ಬೆಡಗಿನ ಮಾತ್ರೆ, ಆಶ್ಚರ್ಯದ ಮಾತು ಇದು. ಇದೇ ಸುಂದರವಾದ ಮಾತು, ಇದೇ ನಿಗೂಢವಾದ ಮಾತು. ಈ ಮಾತನ್ನು ಮೆಚ್ಚುವನೇ ನಮ್ಮ ಗುಹೇಶ್ವರ. ಇಷ್ಟು ಸರಳವಾಗಿರ್ತಕ್ಕಂಥದ್ದನ್ನು ನೀವು ಅರ್ಥ ಮಾಡಿಕೊಳ್ಳದೆ ಏನೆಲ್ಲ ಮಾಡಿಬಿಟ್ರೆ ಗುಹೇಶ್ವರ ಮೆಚ್ಚುತ್ತಾನ? ಹೊರಗಿನ ಸ್ನಾನ ಮಾಡ್ಕೊಂಡ್ಬಿಟ್ರೆ ದೇವರು ಸಿಕ್ಬಿಡ್ತಾನೆ. ಹಾಗಾದರೆ ಮೀನಿಗೆ ಸಿಗಬೇಕಲ್ಲ, ಮೊಸಳೆಗೆ ಸಿಗಬೇಕಲ್ಲ, ಕಪ್ಪೆಗೆ ಸಿಗಬೇಕಲ್ಲ. ಅನೇಕ ಜಲಚರ ಪ್ರಾಣಿಗಳಿವೆ. ಒಂದು ಎರಡು ಉದಾಹರಣೆಗಳನ್ನು ನಿಮ್ಮ ಗಮನಕ್ಕಾಗಿ, ನಿಮ್ಮ ತಿಳುವಳಿಕೆಗಾಗಿ ಎರಡು ಉದಾಹರಣೆಗಳನ್ನು ಕೊಟ್ಟಿದ್ದಾನೆ. ಇನ್ನೂ ಅನೇಕ ಜಲಚರ ಪ್ರಾಣಿಗಳಿವೆ. ಸೊ ಅವೆಲ್ಲವುಗಳಿಗೆ ಮುಕ್ತಿ ಸಿಗ್ತದ, ಆತ್ಮ ಸಾಕ್ಷಾತ್ಕಾರ ಆಗ್ತದೆ, ಅಥವಾ ನೀವು ಹೇಳುವ ಪರಮಾನಂದ ಸುಖಕ್ಕೆ ಹೋಗಿ ಲಗತ್ತಾಗ್ತದ? ಇಲ್ಲಲ್ಲ, ಇಲ್ಲ ತಾನೇ. ಹಾಗಾದರೆ ಬಹಿರಂಗ ಶುದ್ಧಿ ಅಷ್ಟೇ ಮುಖ್ಯವಾದದ್ದು, ಬಹಿರಂಗ ಶುದ್ಧಿಗಿಂತ ಹೆಚ್ಚು ಮುಖ್ಯವಾದದ್ದು ಅಂತರಂಗದ ಶುದ್ಧಿ. ಅಂತರಂಗದ ಶುದ್ಧಿ ತನ್ನ ತಾರೆಂದು ಅಳಿಯುವುದು. ಅಂತರಂಗದ ಶುದ್ಧಿ ಅಂದರೆ ಅಂತರಂಗದಲ್ಲಿ ಇರುವ ಎಲ್ಲ ಬಗೆಯ ಕಿಲ್ಬಿಷವನ್ನು, ಎಲ್ಲ ಬಗೆಯ ಮೋಹ ಸ್ವಾರ್ಥ, ವಂಚನೆ ಶಬ್ದಗಳಲ್ಲಿ ಹಿಡಿದಿಷ್ಟಷ್ಟು ಸರಳ ಅಲ್ಲ ಇದು. ಅದಕ್ಕೆ ಅಕಟಕಟ ಶಬ್ದದ ಲಜ್ಜೆಯ ನೋಡ ಅಂತಾನೆ ಪ್ರಭು. ಶಬ್ದಗಳ ಮೂಲಕ ಹಿಡಿದಿಷ್ಟು ಶಬ್ದಗಳ ಮೂಲಕ ಹೋಯಿತು ಅಂತ ಹೇಳಿದ ಹಾಗಲ್ಲ ಇದು. ಇದು ಬಹಳ ಕಠೋರತೆಯಿಂದ ರೂಢಿಸಿಕೊಳ್ಳಬೇಕಾದದ್ದು. ಬದುಕಿಗೆ ಅತ್ಯಂತ ನಿಷ್ಠನಾಗಿ ಎದುರಾಗಬೇಕಾದದ್ದು. ಅಂಥದನ್ನು ಮಾಡಿಕೊಳ್ಳಾರ್ದೇ ಹೊರಗಿನ ನೂರು ಮಾತುಗಳಿಗೆ, ಈ ಬೆಡಗಿನ ಮಾತು, ಸುಮ್ಮನೆ ನಿಮ್ಮ ಬಣ್ಣದ ಮಾತುಗಳು, ನಿಮ್ಮ ತೋರಿಕೆಯ ಭಕ್ತಿ, ತೋರಿಕೆಯ ಮಾತುಗಳಿಗೆ ಗುಹೇಶ್ವರ ಮೆಚ್ಚೋದಿಲ್ಲ. ಅಂದರೆ ನಮ್ಮ ಅಂತಃಸಾಕ್ಷಿ ಒಪ್ಪುವುದಿಲ್ಲ. ಭಕ್ತಿ ಅಂದರೆ ಸ್ನಾನ ಮಾಡುವುದಲ್ಲ, ಗಂಟೆ ಬಾರಿಸುವುದಲ್ಲ, ಧೂಪ ದೀಪ ನೈವೇದ್ಯ ತೋರಿಸುವುದಲ್ಲ. ಇದು ನಿನ್ನನ್ನು ನೀನು ತೊಳ್ಕೊಳ್ತಕ್ಕಂಥದ್ದೇ ನಿಜವಾದ ಭಕ್ತಿ, ಶಕ್ತಿ. ಅದು ಅರಿವು, ಅದು ತಿಳುವಳಿಕೆ, ಅದು ನಿಸರ್ಗ. ಈ ನಿಸರ್ಗ ಸಹಜವಾಗಿದೆ, ನೀವು ಸಹಜವಾಗಿ ಬದುಕ್ರಿ. ಅದೇ ಸಹಜ ಮಾರ್ಗ, ಹೌದಲ್ಲ? ಅದೇ ಅಚಲ ಮಾರ್ಗ. ಹೀಗೆ ಅನೇಕ ಹೆಸರುಗಳಿಂದ ಅನೇಕ ಪಂಥಗಳು ಭಾರತದ ಒಳಗಡೆ ಕಾಣಿಸಿಕೊಂಡಿವೆ ಅನ್ನೋದನ್ನು ನೋಡ್ತೀರಿ. ಅದನ್ನು ಅಲ್ಲಮ ಸರಳವಾದ ಮಾತಿನಲ್ಲಿ ಒಂದು ಅತ್ಯಂತ ನಮ್ಮ ನಿಮ್ಮೆಲ್ಲರ ಅರಿವಿಗೆ ತಕ್ಷಣಕ್ಕೆ ಬರಬಹುದಾದ ಉದಾಹರಣೆಗಳನ್ನು ಕೊಡೋದ್ರ ಮೂಲಕ, ಕಾರಣ ವಚನಕಾರರ ದಾರ್ಶನಿಕ ಪ್ರತಿಭೆಯ ಔನ್ನತ್ಯ ಇರುವುದೇ ಈ ರೀತಿಯಾದ ಸರಳತೆಯಲ್ಲಿ ಮತ್ತು ಲೋಕದಲ್ಲಿ ಎಲ್ಲರಿಗೂ ಅನುಭವಕ್ಕೆ ಬರಬಹುದಾದ ಉದಾಹರಣೆಗಳನ್ನು, ಎಲ್ಲರೂ ಅನುಭವಿಸಿರಬಹುದಾದ ಅನುಭವಗಳ ಮೂಲಕ ಒಂದು ಅತ್ಯಂತ ಭೌಮ್ಯವಾಗಿರ್ತಕ್ಕಂಥ ತತ್ವವನ್ನು, ಕಾಣಿಕೆಯನ್ನು ಕಟ್ಟಿಕೊಡ್ತಕ್ಕಂಥದ್ದು ವಚನಕಾರರ ವೈಶಿಷ್ಟ್ಯ. ಇದು ಅಲ್ಲಮನ ವಚನ.